ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಕೊನೆಗೂ ಭಾಗ್ಯ ಮತ್ತು ಆದೀಶ್ವರ್ ನಡುವೆ ಒಂದು ದೊಡ್ಡ ಚಾಲೆಂಜ್ ಏರ್ಪಡ್ತದೆ. ಹಾಗಿದ್ರೆ ಆ ಒಂದು ಚಾಲೆಂಜನ್ನು ಅಕ್ಸೆಪ್ಟ್ ಮಾಡ್ತಾರಾ ಇಲ್ಲಿ ಆದೀಶ್ವರ್? ಈ ಕಡೆ ಕೊನೆಗೂ ಆದೀಶ್ವರ್ ಮತ್ತು ಭಾಗ್ಯ ಒಂದಾಗೋಗಳಿಗೆ ಹತ್ರ ಬಂದದ. ತಾಂಡವ್ ಶಾಕ್ ಆಗಿದ್ದು ಯಾಕೆ, ಏನಾಯಿತು, ಏನು ಕತ್ತ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯಗೆ ಆ 25 ಲಕ್ಷ ನಿಜವಾಗ್ಲೂ ಭಾರ ಅಂತ ಆಗ್ಬಿಟ್ಟದ. ಹಾಗಾಗಿ ಹೇಗಾದರೂ ಮಾಡಿ 25 ಲಕ್ಷನ ಆದೀಶ್ವರ್ ಅವ್ರಿಗೆ ಕೊಟ್ಟೇ ಬಿಡಬೇಕು ಅಂತ ತೀರ್ಮಾನವನ್ನು ಮಾಡಿಕೊಂಡಿದ್ದಾರೆ. ಅದೇ ಕಾರಣಕ್ಕೋಸ್ಕರ ಆದೀಶ್ವರ್ ಮನೆಗೂ ಕೂಡ ಬರ್ತಾರೆ ಭಾಗ್ಯ. ಆದೀಶ್ವರ್ ಮನೆಗೆ ಬರ್ತಿದ್ದಾಗೆ ಈ ಕಡೆ ಭಾಗ್ಯ ಒಳಗಡೆ ಹೋಗೋದಿಲ್ಲ. ಒಳಗಡೆ ಹೋದರೆ ತಿಂಡಿ ಅದು ಇದು ಅಂತ ಹೇಳಿ ಕೂರಿಸ್ಕೊಂಡ್ಬಿಡ್ತಾರೆ. ಕನಿಕಾ ಮತ್ತು ಮೀನಾಕ್ಷಿ ಅವ್ರಿಗೆ ಇಷ್ಟ ಆಗಲ್ಲ. ಸುಮ್ಮನೆ ಯಾಕೆ ಅವ್ರಿಗೆ ತೊಂದರೆ ಅಂದ್ಕೊಂಡಿದ್ದೆ, ಫೋನ್ ಮಾಡಿ ಹೊರಗಡೆ ಬನ್ನಿ, ನಾನು ಹೊರಗಡೆ ಇದ್ದೀನಿ ಅಂತ ಹೇಳಿ ಭಾಗ್ಯ ಕಾಲ್ ಮಾಡಿ ಆದೀಶ್ವರ್ ಅವ್ರನ್ನ ಕರೀತಾರೆ. ಇತ್ತ ಕಡೆ ಆದೀಶ್ವರ್ ಯಾಕೆ ಬಂದಿರ್ಬೋದು ಭಾಗ್ಯ ಅಂತ ಹೇಳಿ ಕುಸುಮ ಅವ್ರಿಗೆ ಕಾಲ್ ಮಾಡಿ ವಿಚಾರ ಮಾಡಿದಾಗ ಅವಳಿಗೆ ಆ 25 ಲಕ್ಷನ ಇಟ್ಕೊಳ್ಳೋಕೆ ಆಗ್ತಿಲ್ಲ, ಅದಕ್ಕೋಸ್ಕರ ಬಂದಿದ್ದಾಳೆ ಅಂತ ಹೇಳ್ತಾರೆ. ತದನಂತರ ಆದೀಶ್ವರ್ ಬಂದಿದ್ದೆ, ನೀವು ನನಗೆ ದುಡ್ಡು ಕೊಡಬೇಕು ಅಂತ ಬಂದಿದ್ರೆ ಯಾವುದೇ ಕಾರಣಕ್ಕೂ ಆ ದುಡ್ಡನ್ನು ನಾನು ತೆಗೆದುಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ದಯವಿಟ್ಟು ಈ ದುಡ್ಡನ್ನು ತಗೊಳ್ಳಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಭಾಗ್ಯ ಹೇಳ್ತಾ ಇದ್ದಾಳೆ. ಇದು ನಮಗೆ ಭಾರ ಅಂತ ಅನ್ನಿಸ್ತದೆ, ಬೇಡ, ನಾನು ಮಾಡಿರೋ ಸಹಾಯ ಅಂತ ಹೇಳಿ ಇಷ್ಟು ದುಡ್ಡನ್ನು ತಗೊಳ್ಳೋದು ನನಗೆ ಯಾಕೋ ಸರಿ ಕಾಣಿಸ್ತಿಲ್ಲ, ತಗೊಂಬಿಡಿ ಅಂದಾಗ ಕೊಟ್ಟು ದುಡ್ಡನ್ನು ಯಾವತ್ತೂ ತಗೊಳ್ಳೋ ಜಾಯಮಾನ ನಂದಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಾನು ತಗೊಳ್ಳೋದಿಲ್ಲ. ಅದಕ್ಕೂ ಮೀರಿ ತಗೋಬೇಕು ಅಂದರೆ ಮತ್ತೊಂದು ಆಫರ್ ಕೊಡ್ತೀನಿ, ಆಫರ್ನ ಒಪ್ಕೊಳ್ಳಿ, ನಂತರ ದುಡ್ಡು ತಗೋತೀನಿ ಅಂತ ಹೇಳ್ತಾರೆ. ಏನದು ಅಂತ ಭಾಗ್ಯ ಕೇಳಿದಕ್ಕೆ, ಏನಿಲ್ಲ, ಜಸ್ಟ್ ನೀವು ನನ್ನ ಜೊತೆ ಪಾರ್ಟ್ನರ್ ಆಗಬೇಕು ಅಷ್ಟೇ, ಆಗ ವರ್ಷಕ್ಕೆ ಒಂದು ಅಷ್ಟು ಲಕ್ಷ ಅಥವಾ ಕೋಟಿಗಟ್ಟಲೆ ದುಡ್ಡು ಬರಬಹುದು ಅಂದಾಗ ಏನು ಮಾತಾಡ್ತಿದ್ರೆ, ಯಾವ ಆಫರು ಬೇಡ ಏನು ಬೇಡ, ದುಡ್ಡು ತಗೊಳ್ಳಿ ಅಂದಾಗ ತಗೊಳ್ಳಲ್ಲ ಅಂದರೆ ತಗೊಳ್ಳಲ್ಲ, ನನ್ನ ಹಠ ನನಗೇನೆ ಅಂತ ಹೇಳಿ ಆದೀಶ್ವರ್ ಹೊರಟು ಬಿಡ್ತಾರೆ. ಇತ್ತ ಕಡೆ ಮೀನಾಕ್ಷಿ ಕನಿಕ ಇದನ್ನೆಲ್ಲ ಅಬ್ಸರ್ವ್ ಮಾಡ್ತಿರ್ತಾರೆ. ಅಣ್ಣ ತಗೊಳ್ಳಿಲ್ಲ ಅಂದ್ರೆ ಏನಂತೆ, ಕೊನೆಗೂ ದುಡ್ಡು ತೊಗೊಂಡು ಬಂದಿದ್ದಾಳೆ, ನಾವು ಹೋಗಿ ತೊಗೊಂಡ್ರಾಯ್ತು ಅಂತ ಹೇಳಿ ಕನಿಕ ಹೋಗಿದೆ. ನಂಗೆ ಅರ್ಥ ಆಗುತ್ತೆ ಭಾಗ್ಯ, ಪಾಪ ನಿನಗೆ ದುಡ್ಡನ್ನು ಇಟ್ಕೊಳ್ಳೋದು ತುಂಬ ಕಷ್ಟ ಆಗ್ತದೆ ಅಲ್ವಾ, ನೀನು ಮಾಡಿರೋ ಆ ಒಂದು ಸಣ್ಣ ಸಹಾಯಕ್ಕೆ ಇಷ್ಟೆಲ್ಲ ಯೋಗ್ಯತೆ ಇಲ್ಲ ಅಲ್ವಾ, ನಿಜವಾಗ್ಲೂ ನೀನು ತೊಗೊಂಡು ಬಂದಿರೋದು ಒಳ್ಳೇದೇ ಆಯಿತು, ಬ್ರೋ ಇಸ್ಕೊಳ್ಳಿಲ್ಲ ಅಂದರೆ ಏನಂತೆ, ಬ್ರೋಗೆ ನಾನು ಕೊಡ್ತೀನಿ ಕೊಡು ಅಂತ ಹೇಳಿದಾಗ ಭಾಗ್ಯ ಒಂದು ಕ್ಷಣ ಯೋಚನೆ ಮಾಡ್ತಾರೆ, ಕೊಡೋಣ ಅಂತ ಹೇಳಿ ಕೊಡೋಕೆ ಮುಂದಾಗ್ತಾರೆ. ಬಟ್ ಅಷ್ಟರಲ್ಲಿ ಆದೀಶ್ವರ ಮೀನಾಕ್ಷಿ ಅವರಿಗೆ ಕಾಲ್ ಮಾಡ್ತಾರೆ. ಭಾಗ್ಯ ಮನೆ ಹತ್ರ ಬಂದಿದ್ದಾರೆ ದುಡ್ಡು ವಾಪಸ್ ಕೊಡಲಿಕ್ಕೆ, ನಿಮ್ಗೇನಾದರೂ ಕೊಟ್ಟರೆ ಯಾವುದೇ ಕಾರಣಕ್ಕೂ ತೆಗೆದುಕೋಬೇಡಿ ಅಂತ ಹೇಳ್ಬಿಡ್ತಾರೆ. ಇನ್ನೇನೋ ಭಾಗ್ಯ ಕೊಡ್ತಿದ್ರು, ಬಟ್ ಆದೀಶ್ವರ ಆ ರೀತಿ ಹೇಳಿದ್ರಿಂದ ಆದೀಶ್ವರ್ ನಿರ್ಧಾರಕ್ಕೆ ವಿರುದ್ಧವಾಗಿ ಹೋಗೋದಕ್ಕೆ ಕನಿಕಾಗಾಗಲಿ ಮೀನಾಕ್ಷಿಗಾಗಲಿ ಆಗೋದಿಲ್ಲ, ಧೈರ್ಯ ಕೂಡ ಇಲ್ಲ, ಹಾಗಾಗಿ ಅವರು ಕೂಡ ತಗೊಳ್ಳೋದಿಲ್ಲ. ಆದರೆ ಭಾಗ್ಯ ಮಾತ್ರ ನಿರ್ಧಾರ ಮಾಡೇ ಬಿಡ್ತಾರೆ, ಇಲ್ಲ ಈ ದುಡ್ಡನ್ನು ಕೊಟ್ಟೆ ನಾನು ಮನೆಗೆ ಹೋಗಬೇಕು ಅಂತ. ಅದೇ ಕಾರಣಕ್ಕೆ ಆದೀಶ್ವರ್ ಆಫೀಸ್ ಕಡೆ ಭಾಗ್ಯ ಬರ್ತಿದ್ದಾರೆ. ಇತ್ತ ಕಡೆ ಆದೀಶ್ವರ್ ಅವರು ಆಫೀಸಲ್ಲಿ ಮೀಟಿಂಗ್ನಲ್ಲಿದ್ದಾರೆ. ಇತ್ತ ಕಡೆ ಭಾಗ್ಯ ಒಳಗಡೆ ಬರ್ತಾರೆ. ಒಳಗಡೆ ಬರ್ತಿದ್ದಾಗೆ ಹಿಂದಗಡೆಯಿಂದ ತಾಂಡವ್ ಕೂಡ ಬಂದಿದ್ದಾರೆ. ಏನಪ್ಪ ಮತ್ತೆ ಒಕ್ಕರಿಸ್ಕೊಂಡು ಬಂದ್ಲಾ ಇವಳು ಅಂತ ಹೇಳಿ. ತದನಂತರ ಇಲ್ಲಿ ಆದೀಶ್ವರ್ ಅವರು ಭಾಗ್ಯ ಅಂತ ಗೊತ್ತಿರಬೇಕಲ್ವ ನಿಮಗೆ ಅಂತ ಆ ಕೊಲೀಗ್ಸನ್ನು ಕೇಳಿದ್ದಕ್ಕೆ ಗೊತ್ತಿಲ್ವ ಇವರು ಇಲ್ಲ ಅಂದರೆ ಈ ಪ್ರಾಜೆಕ್ಟ್ಗೆ ಓಕೆ ಆಗ್ತಿರ್ಲಿಲ್ಲ. ಅವ್ರು ಅವತ್ತು ಫೈಲ್ ತಂದು ಕೊಟ್ಟಿದ್ರೇ ನಾವು ಈ ಪ್ರಾಜೆಕ್ಟನ್ನು ಓಕೆ ಮಾಡಿದ್ದು, ಇಲ್ಲ ಅಂದರೆ ಓಕೆನೇ ಮಾಡ್ತಿರ್ಲಿಲ್ಲ. ನನ್ನ ಮಗಳು ಪ್ರಾಣವನ್ನು ಕೂಡ ಉಳಿಸಿದ್ದಾರೆ, ಇವ್ರನ್ನ ಮರೆಯೋಕ್ಕಾಗತ್ತಾ ಅಂತ ಹೇಳ್ತಾರೆ. ಅಷ್ಟರಲ್ಲಿ ತಾಂಡವ್ ಕೂಡ ಒಳಗಡೆ ಬರ್ತಾರೆ. ತಾಂಡವ್ ಭಾಗ್ಯನ ಫುಲ್ ಕಣ್ಣಾಮಂಡಲ ಆಗಿ ನೋಡ್ತಿದ್ದಾರೆ. ತದನಂತರ ನಾನು ನಿಮ್ಮ ಜೊತೆ ಸ್ವಲ್ಪ ಮಾತನಾಡಬೇಕಿತ್ತು ಅಂತ ಭಾಗ್ಯ ಹೇಳಿದಾಗ ಎಲ್ಲರೂ ಕೂಡ ನಾವು ಹೊರಗಡೆ ಹೋಗ್ತೀವಿ ಅಂತ ಹೇಳಿ ಅವರಾಗ ಅವರೇ ಹೋಗ್ತಾರೆ. ಬಟ್ ತಾಂಡವ್ಗೆ ಹೋಗೋದಕ್ಕಾಗೋದಿಲ್ಲ. ಆದೀಶ್ವರ್ ಅವರೇ ಒಂದು ನಿಮಿಷ ತಾಂಡವ್ರು ಅಂತ ಹೇಳಿ ಕಳಿಸ್ತಾರೆ. ನಂತರ ಇಲ್ಲಿ ಭಾಗ್ಯನ ಕೂರಿಸಿ, ಏನಿದು ಭಾಗ್ಯ, ಇಲ್ಲಿಗೆ ಯಾಕೆ ಬಂದ್ರಿ ಮತ್ತೆ ಅಂತ ಕೇಳ್ತಿದ್ದಾರೆ. ನೀವು ದುಡ್ಡು ಕೊಡೋ ವಿಷಯಕ್ಕೆ ಬಂದಿದ್ರೆ ದಯವಿಟ್ಟು ಅದ್ರ ಬಗ್ಗೆ ಮಾತಾಡಲೇಬೇಡಿ ಅಂತ ಹೇಳ್ಬಿಡ್ತಾರೆ. ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಈ ದುಡ್ಡು ಎಷ್ಟು ಭಾರ ಆಗುತ್ತೆ ಅಂತ ನಿಮ್ಗೆ ಅರ್ಥ ಆಗ್ತಿಲ್ಲ. ನಿಜವಾಗ್ಲೂ ನಿಮ್ಗೆ ಅಷ್ಟು ನಾನು ಸಹಾಯ ಮಾಡಿದ್ದೀನಿ ಅನ್ಸಿದ್ರೆ ಮಾತಿನಲ್ಲಿ ಒಂದು ಕೃತಜ್ಞತೆ ಹೇಳಿ, ಅಷ್ಟು ಸಾಕಾಗುತ್ತೆ. ಅದನ್ನು ಬಿಟ್ಟು ಈ ರೀತಿ ಎಲ್ಲ ದುಡ್ಡು ಕೊಟ್ಟು ನಮ್ಮನ್ನು ಇಕ್ಕಟ್ಟಿಗೆ ಸಿಲ್ಕಿಸ್ಬೇಡಿ ಅಂತಿದ್ದಾರೆ. ಏನ್ರಿ ಮಾತಾಡ್ತಿದ್ರ, ಏನದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ದುಡ್ಡು ಕೊಟ್ಟರೆ ಭಾರ ಆಗುತ್ತಂತೆ. ಇವತ್ತು ದುಡ್ಡಿಂದನೇ ಎಲ್ಲ ಓಡ್ತಿರ್ತಾರೆ, ದುಡ್ಡು ಸಿಕ್ಕಿದ್ರೆ ಸಾಕು ಅಂತಿರ್ತಾರೆ. ಅಂಥದ್ರಲ್ಲಿ ದುಡ್ಡು ಕೊಡೋಕೆ ಬಂದಿದ್ರಲ್ಲ ಅಂತ ಆದೀಶ್ವರ್ ಕೇಳ್ತಿದ್ರೆ, ಹೌದು, ನಮ್ಮಂಥ ಎಷ್ಟು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಇದೆ, ಕಷ್ಟಪಟ್ಟು ನಾವು ಸಂಪಾದನೆ ಮಾಡೋ ದುಡ್ಡಲ್ಲಿ ನಮ್ಮ ಬದುಕನ್ನು ನಡೆಸಬೇಕು ಅನ್ಕೋತೀವಿ. ಆದರೆ ಕೆಲವೊಮ್ಮೆ ಹೀಗೆ ಇದ್ದಕ್ಕಿದ್ದಾಗೆ ಬಂದ್ಬಿಟ್ರೆ ಅದನ್ನು ಒಪ್ಕೊಂಡು ಅದು ನಮ್ಮದು ಅಂತ ಹೇಳಿ ನಮಗೆ ಜೀವನ ಮಾಡೋದು ತುಂಬ ಕಷ್ಟ ಆಗ್ಬಿಡತ್ತೆ. ಅದು ನಮ್ದಲ್ಲ, ಅದು ನಮಗೆ ಸೇರಿದ್ದಲ್ಲ, ಅದನ್ನು ತಲುಪಿಸೋ ಜಾಗಕ್ಕೆ ತಲುಪಿಸ್ಬಿಡ್ಬೇಕು ಅನ್ನೋ ಅಷ್ಟ್ರ ಮಟ್ಟಿಗೆ ನಮ್ಮ ಮನಸ್ಸು ಕಾಡ್ತಿರುತ್ತೆ. ಅಲ್ಲಿ ತನಕ ನಮಗೆ ನೆಮ್ಮದಿ ಇರುವುದಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂದಾಗ, ಹೌದಾ, ಇಷ್ಟೆಲ್ಲ ಅನ್ಸತ್ತಾ, ಹಾಗಿದ್ರೆ ನೋಡೇ ಬಿಡೋಣ, ನಾನು ಕೂಡ ನೋಡೇ ಬಿಡ್ತೀನಿ, ನಿಮ್ಮ ಥರ ಜೀವನ ಮಾಡೇ ಬಿಡ್ತೀನಿ. 7 ದಿನದ ಚಾಲೆಂಜನ್ನು ತಗೋತಾ ಇದ್ದೀನಿ ನಾನು. ಮಿಡಲ್ ಕ್ಲಾಸ್ ಲೈಫನ್ನು ಲೀಡ್ ಮಾಡ್ತೀನಿ, ನಿಮ್ಮದೇ ರೀತಿ ನನಗೂ ಅನ್ಸುತ್ತಾ ನೋಡ್ತೀನಿ. ಒಂದು ಪಕ್ಷ ನಾನೇನಾದರೂ ಅದರಲ್ಲಿ ಗೆದ್ದರೆ ನೀವು ದುಡ್ಡನ್ನು ತಗೋಬೇಕು, ನೀವೇನಾದರೂ ಸೋತ್ರೆ ಖಂಡಿತ ನಾನು ಕೊಡೋ ದುಡ್ಡನ್ನು ನೀವು ತಗೋಬೇಕಾಗತ್ತೆ ಅಂತ ಆದೀಶ್ವರಿ ಹೇಳ್ತಾರೆ. ಏನು ಮಾತಾಡ್ತಿದ್ರ ಚಾಲೆಂಜಾ, ನೀವು ಅಷ್ಟು ಮಟ್ಟಿಗೆ ಬೆಳೆದು ಬದುಕಿದ್ದೀರಾ, ನಿಮ್ಗೆ ಅದೆಲ್ಲ ಬಿಟ್ಟು ಬದುಕೋದು ತುಂಬ ಕಷ್ಟ ಆಗತ್ತೆ ಅಂತ ಭಾಗ್ಯ ಹೇಳಿದಾಗ, ಆ ರೀತಿ ಏನೂ ಇಲ್ಲ, ನೀವು ನನ್ನ ಚಾಲೆಂಜ್ಗೆ ಒಪ್ಕೋಬೇಕು ಅಷ್ಟೇ, ಇಲ್ಲ ಅಂದರೆ ದುಡ್ಡು ತಗೋಬೇಕಾಗತ್ತೆ ಅಂತ ಆದೀಶ್ವರಿ ಹೇಳ್ತಾರೆ. ಇಲ್ಲ, ಖಂಡಿತವಾಗ್ಲೂ ಇವರು ಚಾಲೆಂಜಲ್ಲಿ ಸೋಲ್ತಾರೆ, ಖಂಡಿತ ಅವ್ರಿಗೆ ಆ ಲೈಫ್ ಸ್ಟೈಲ್ ಲೀಡ್ ಮಾಡೋಕ್ಕಾಗಲ್ಲ, ದುಡ್ಡಂತೂ ವಾಪಸ್ ತಗೋತಾರೆ, ಒಪ್ಕೊಂಡ್ಬಿಡೋಣ ಅಂತ ಹೇಳಿದ್ದೆ. ಭಾಗ್ಯ ಸರಿ ಆಯಿತು ಅಂತ ಹೇಳಿ ಒಪ್ಕೋತಾರೆ. ಜೊತೆಗೆ ನನಗೋಸ್ಕರ ಈ ರೀತಿ ದುಡ್ಡು ತಗೋಬೇಕು ಅನ್ನೋ ಕಾರಣಕ್ಕೆ ಈ ಒಂದು ಸಮಯದಲ್ಲಿ ಈ ರೀತಿ ಮಾತಾಡಿರ್ಬೋದು, ಬಟ್ ಮನೆಗೆ ಹೋಗಿದ್ದೆ ಯೋಚನೆ ಮಾಡಿ ಎಲ್ಲರ ಜೊತೆ ಮಾತಾಡಿ ಒಂದು ತೀರ್ಮಾನಕ್ಕೆ ಬನ್ನಿ ಅಂತ ಹೇಳಿ ಭಾಗ್ಯ ಅಲ್ಲಿಂದ ಹೊರಡ್ತಾರೆ. ತದನಂತರ ತಾಂಡವ್ ಬಂದಿದ್ದೆ, ಏನ್ ಬ್ರೋ ಏನಾದರೂ ಪ್ರಾಬ್ಲಮ್ ಅಂದಾಗ ಆ ರೀತಿ ಏನೂ ಇಲ್ಲ ಅಂತ ಹೇಳ್ತಾರೆ. ಅವ್ರು ಯಾಕೆ ಮತ್ತೆ ಬಂದಿದ್ರು ಅಂತ ಕೇಳ್ತಾರೆ ತಾಂಡವ. ಅದು ದುಡ್ಡು ಕೊಟ್ಟಿದ್ವಲ್ಲ ಅದನ್ನ ವಾಪಸ್ ಕೊಡೋದಕ್ಕೆ ಅಂದಾಗ ಕೊಟ್ಬಿಟ್ರ, ಹಾಗಿದ್ರೆ ಇಸ್ಕೊಂಡ್ರ ಅಂದಾಗ ನಾನು ಯಾಕೆ ಇಸ್ಕೊಳ್ಳಿ, ಕೊಟ್ಟಿರೋ ದುಡ್ಡನ್ನ ನಾನು ಯಾಕೆ ತಗೋಬೇಕು, ಅದಕ್ಕೋಸ್ಕರ 7 ದಿನದ ಚಾಲೆಂಜನ್ನು ಒಪ್ಕೊಂಡಿದ್ದೀನಿ, ಅದರ ಪ್ರಕಾರವಾಗಿ ನಾನು ಅವ್ರ ಮನೆ ಮಿಡಲ್ ಕ್ಲಾಸ್ ಲೈಫನ್ನು ಲೀಡ್ ಮಾಡ್ತೀನಿ ಅಂತ ಹೇಳ್ತಾರೆ. ಹಾಗಿದ್ರೆ ಎಲ್ಲಿ ಅನ್ನೋ ಪ್ರಶ್ನೆ ಆದೀಶ್ವರ್ಗೆ ಬಂದಿರುತ್ತೆ ಭಾಗ್ಯ ಜೊತೆ ಇದ್ದಾಗ. ಆಗ ಭಾಗ್ಯನೇ ನಮ್ಮ ಮನೆ ಟೆರೆಸ್ ಮೇಲೆ ಒಂದು ರೂಮ್ ಇದೆ, ಅಲ್ಲೇ ನೀವು ಉಳ್ಕೋಬಹುದು ಅಂತ ಹೇಳಿರ್ತಾರೆ. ಹಾಗಾಗಿ ಇಲ್ಲಿ ಆದೀಶ್ವರ್ಗೆ ಆ ಒಂದು ಮನೇಲಿ ಉಳ್ಕೊಳ್ಳೋ ವಿಷಯ ಕೂಡ ಕ್ಲಿಯರ್ ಆಗಿರುತ್ತೆ. ಆದೀಶ್ವರ್ ಹೇಳಿದ ಈ ಮಾತನ್ನು ಕೇಳಿ ತಾಂಡವ್ ಕೂಡ ಶಾಕ್ ಆಗಿರ್ತಾರೆ. ತದನಂತರ ಆತ ಕಡೆ ಮನೆಯಲ್ಲಿ ಗುಂಡಣ್ಣಂಗೆ ಗುಂಡಣ್ಣ ಅಂತ ಕರಿಬೇಡಿ, ನನ್ನ ಜಿಮ್ಮಿಗೆ ಸೇರಿಸಿ, ನಾನು ಜಿಮ್ಮಿಗೆ ಹೋಗ್ತೀನಿ, ನನಗೆ ದಪ್ಪ ಇರೋದು ಇಷ್ಟ ಇಲ್ಲ, ಸಣ್ಣ ಆಗಬೇಕು ಅಂತ ಹಠ ಮಾಡ್ತಿದ್ದಾರೆ. ಅಮ್ಮ, ನಿನ್ನ ಹತ್ರ ಮೊದಲು ದುಡ್ಡಿರಲಿಲ್ಲ, ಈಗಿದೆ ಅಲ್ವಾ, ಕೊಡು ಅಂತಂದರೆ ಏನು ಮಾಡಲಿ? ನಾನು ಯಾವತ್ತೂ ಮಕ್ಕಳು ವಿರುದ್ಧವಾಗಿ ಹೋಗ್ತೀನಿ ಅಂದಿಲ್ಲ, ಅವರು ಆಸೆ ಪೂರೈಸ್ತೀನಿ ಅಂದಿದ್ದೆ, ಆದರೆ ಈಗ ದುಡ್ಡು ಇಲ್ಲ, ಬಟ್ ಏನು ಮಾಡಲಿ ಅಂತಲೇ ಗೊತ್ತಾಗ್ತಿಲ್ಲ ಅಂತ ಭಾಗ್ಯ ಯೋಚನೆ ಮಾಡ್ತಾರೆ. ಆ ಕಡೆ ಆದೀಶ್ವರ್ ಮನೇಲಿ ಯಾರ ಜೊತೆ ಕೂಡ ಯೋಚನೆ ಮಾತನಾಡೋದಿಲ್ಲ, ಡಿಸ್ಕಸ್ ಮಾಡೋದಿಲ್ಲ. ಈ ರೀತಿ ಕೂಡ ಇರತ್ತಾ? ದುಡ್ಡು ಅಂದರೆ ಬಾಯ್ ಬಿಡೋ ಜನ, ಅಂಥದ್ರಲ್ಲಿ ಈ ರೀತಿಯಾಗೆಲ್ಲ ದುಡ್ಡು ಬೇಡ ಅಂತ ಹೇಳಿ ಮಾತನಾಡೋದು ನಿಜವಾಗ್ಲೂ ಸೋಜಿಗ ಅಂತ ಅನಿಸುತ್ತೆ. ಮಿಡಲ್ ಕ್ಲಾಸ್ ಅವ್ರಿಗೆ ಆ ರೀತಿ ಅನ್ಸುತ್ತಾ ತಿಳ್ಕೊಳ್ಳೇಬೇಕು ನಾನು. ಬಟ್ ಆ ರೀತಿ ಲೈಫ್ ಲೀಡ್ ಮಾಡೋದಕ್ಕೆ ಮನೇಲಿ ಹೇಳಿದ್ರೆ ಒಪ್ಕೊಳ್ಳೋದಿಲ್ಲ. ಬೇಡ, ಮನೆಯವ್ರ ಹತ್ರ ಡಿಸ್ಕಷನ್ ಮಾಡೋದೇ ಬೇಡ, ಯಾರಿಗೂ ಗೊತ್ತಾಗದೆ ರಹಸ್ಯವಾಗಿ ಇದನ್ನು 7 ದಿನ ಮಾಡೋಣ ಟಾಸ್ಕ್ ಅಂತ ತೀರ್ಮಾನ ಮಾಡಿಕೊಂಡು ಭಾಗ್ಯ ಮನೆಗೆ ಬರ್ತಾರೆ. ಭಾಗ್ಯ ಮನೆಗೆ ಬರ್ತದಾಗೆ ಆಲ್ರೆಡಿ ಭಾಗ್ಯ ಎಲ್ರಿಗೂ ಕೂಡ ವಿಷಯ ಹೇಳಿದ್ದಾರೆ. ತದನಂತರ ಕಷ್ಟ ಆಗತ್ತೆ ಅಂತ ಕುಸುಮವ್ರಿಗೂ ಕೂಡ ಅನ್ಸುತ್ತೆ. ತದನಂತರ ಇಲ್ಲಿ ಭಾಗ್ಯ ಆದೀಶ್ವರ್ ಅವ್ರಿಗೆ ಇನ್ನು ಮುಂದೆ ನೀವು ಜಸ್ಟ್ ವಾರಕ್ಕೆ 2 ಜೊತೆ ಬಟ್ಟೆ ಅಷ್ಟೇ ಬಳಸಬೇಕಾಗಿದೆ, ಜೊತೆಗೆ 150 ರೂಪಾಯಿ ಮಾತ್ರ ಖರ್ಚು ಮಾಡಬೇಕಾಗಿದೆ ಅಂತೆಲ್ಲ ಒಂದಷ್ಟು ಕಂಡೀಷನ್ಸ್ನ ಹೇಳ್ತಿದ್ದಾರೆ ಆದೀಶ್ವರ್ಗೆ. ಆದೀಶ್ವರ್ ಕೂಡ ಎಲ್ಲ ಕಂಡೀಷನ್ಸ್ಗೆ ಒಪ್ಕೊಂಡು ಖಂಡಿತವಾಗ್ಲೂ ಇನ್ನು 7 ದಿನಗಳ ಕಾಲ ನಿಮ್ಮ ಮನೆಯಲ್ಲೇ ಇದ್ದು ನಿಮ್ಮದೇ ರೀತಿಯಲ್ಲಿ ಬದುಕನ್ನು ಸಾಗಿಸ್ತೀನಿ, ಖಂಡಿತ ಈ ಒಂದು ಟಾಸ್ಕಲ್ಲಿ ಗೆದ್ದೇ ಗೆಲ್ತೀನಿ ಅನ್ನೋ ವಿಶ್ವಾಸದ ಜೊತೆ ಭಾಗ್ಯ ಮನೆಯಲ್ಲಿ ಸ್ಟೇ ಆಗೋದಕ್ಕೆ ರೆಡಿ ಆಗಿಬಿಟ್ಟಿದ್ದಾರೆ ಆದೀಶ್ವರ. ಹಾಗಿದ್ರೆ 7 ದಿನದಲ್ಲಿ ಏನೆಲ್ಲ ಆಗಬಹುದು? ಕೊನೆಗೂ ಭಾಗ್ಯ ಮೇಲೆ ಲವ್ ಆದರೂ ಅಚ್ಚರಿ ಇಲ್ಲ. ಭಾಗ್ಯ ಮತ್ತು ಆದೀಶ್ವರ್ ಬದುಕಿನ ಒಂದು ಜೀವನಕ್ಕೆ ಹೊಸ ತಿರುವು ಕೊಡೋ ವೀಕ್ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ.